10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳಲ್ಲಿ ವ್ಯಾಕರಣ ಅಂಶಗಳನ್ನು ನಾವು ನೋಡ್ತಾ ಇದ್ವಿ. ಅದರಲ್ಲಿ ಜೋಡು ನುಡಿ. ದ್ವಿರುಕ್ತಿಯಲ್ಲಿ ಒಂದೇ ಪದ ಎರಡು ಬಾರಿ ಬಂದರೆ ಇಲ್ಲಿ ಬೇರೆ ಬೇರೆ ಪದಗಳು ಜೊತೆಯಾಗಿರುತ್ತವೆ. ಹೀಗೆ ಜೊತೆಯಾಗಿ ಬರುವ ಪದಗಳಲ್ಲಿ ಎರಡು ವಿಧದ ಪದಗಳಿರುತ್ತವೆ. ಒಂದು, ಎರಡೂ ಪದಗಳಿಗೆ ಬೇರೆ ಬೇರೆ ಅರ್ಥವಿರುತ್ತದೆ. ಉದಾಹರಣೆ ಸತಿಪತಿ, ಕೆನೆ ಮೊಸರು, ಹಾಲ್ಜೇನು, ಮಕ್ಕಳು ಮರಿ ಇತ್ಯಾದಿ ಪದಗಳು. ಎರಡು, ಎರಡು ಪದಗಳಲ್ಲಿ ಮೊದಲ ಪದಕ್ಕೆ ನಿರ್ದಿಷ್ಟ ಅರ್ಥವಿದ್ದು ಎರಡನೇ ಪದಕ್ಕೆ ಅರ್ಥವಿರುವುದಿಲ್ಲ. ಎರಡೂ ಪದಗಳಿಗೆ ಅರ್ಥವಿರುವಂತಹವು. ಉದಾಹರಣೆ ಕಾಫಿ ಗೀಫಿ, ಹುಳ ಹುಪ್ಪುಡಿ, ದೇವರು ಗೀವರು, ಹಣ ಗಿಣ, ಪುಸ್ತಕ ಗಿಸ್ತಕ ಇತ್ಯಾದಿ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಕನ್ನಡ ಸಂಧಿಗಳನ್ನು ಹೆಸರಿಸಿ ಎರಡೆರಡು ಉದಾಹರಣೆಗಳನ್ನು ಬರೆಯಿರಿ. ಉತ್ತರ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳನ್ನು ಕನ್ನಡ ಸಂಧಿಗಳೆಂದು ಕರೆಯುತ್ತಾರೆ. ಲೋಪಸಂಧಿಗೆ ಉದಾಹರಣೆಗೆ ಊರೂರು, ಬಲ್ಲೆನೆಂದು, ಮಾತಂತು, ಸಂಪನ್ನರಾದ. ಆಗಮ ಸಂಧಿಗೆ ಉದಾಹರಣೆ ಕೈಯನ್ನು, ಮಳೆಯಿಂದ, ಶಾಲೆಯಲ್ಲಿ, ಮರವನ್ನು, ಮಗುವಿಗೆ. ಆದೇಶ ಸಂಧಿಗೆ ಉದಾಹರಣೆ ಮಳೆಗಾಲ, ಮೈದೂರು, ಬೆಂಬತ್ತು, ಕಡವೆಳಪು. ಒಂದು, ಮಾಸಂತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಅನುನಾಸಿಕ ಸಂಧಿ, ಬಿ ಲೋಪಸಂಧಿ, ಸಿ ವೃದ್ಧಿ ಸಂಧಿ, ಡಿ ಎಣ್ ಸಂಧಿ. ಉತ್ತರ ಬಿ ಲೋಪಸಂಧಿ. ಜುಲೈ 2021ರ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿತ್ತು. ಸಂಸ್ಕೃತ ಸಂಧಿಗಳ ಹೆಸರುಗಳನ್ನು ಸ್ವರ ಮತ್ತು ವ್ಯಂಜನ ಸಂಧಿಗಳನ್ನಾಗಿ ವಿಂಗಡಿಸಿ ಬರೆಯಿರು. ಉತ್ತರ: ಸಂಸ್ಕೃತ ಸ್ವರ ಸಂಧಿ. ಒಂದು, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. 3, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಸುರ ಪ್ಲಸ್ ಅಸುರ, ಸುರಾಸುರ, ಸವರ್ಣ ದೀರ್ಘ ಸಂಧಿ. ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು, ಲೋಪಸಂಧಿ. ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ, ಗುಣಸಂಧಿ. ಮಳೆ ಪ್ಲಸ್ ಕಾಲ, ಮಳೆಗಾಲ, ಆದೇಶ ಸಂಧಿ. ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟೈಶ್ವರ್ಯ, ವೃದ್ಧಿ ಸಂಧಿ. ವೇದಿ ಪ್ಲಸ್ ಅಲ್ಲಿ, ವೇದಿಕೆಯಲ್ಲಿ, ಆಗಮ ಸಂಧಿ. ಗುಣಸಂಧಿಗೆ ಉದಾಹರಣೆಗಳಾದ ಪದ ಇದು ಸೆಪ್ಟೆಂಬರ್ 2021ರಲ್ಲಿ ಕೇಳಿದರು. ಎ ಸನ್ಮಾನ, ಬಿ ಅಷ್ಟೈಶ್ವರ್ಯ, ಸಿ ಮಹರ್ಷಿ, ಡಿ ಮಹಾತ್ಮ. ಉತ್ತರ ಸಿ ಮಹರ್ಷಿ. ಆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಯಾದ ನಾಲ್ಕನೆಯ ಪದ ಬರೆಯಿರಿ. 1, ಬೇಗ ಬೇಗ ದ್ವಿರುಕ್ತಿ, ಧೀರ ಶೂರ ಡ್ಯಾಶ್. ಉತ್ತರ ಜೋಡಿನುಡಿ. 2, ಲೋಪಸಂಧಿ, ಸ್ವರಸಂಧಿ, ಆದೇಶ ಸಂಧಿ ಡ್ಯಾಶ್. ಉತ್ತರ ವ್ಯಂಜನ ಸಂಧಿ. ಕಟ್ಟ ಕಡೆಗೆ, ಕಡೆಗೆ ಕಡೆಗೆ, ಮೊತ್ತ ಮೊದಲು ಡ್ಯಾಶ್. ಇದು ಮೊದಲು ಮೊದಲು. 4, ಶರತ್ಚಂದ್ರ ಶ್ಚುತ್ವ ಸಂಧಿ, ದಿಗಂತ ಡ್ಯಾಶ್. ಇದು ಜಸ್ತ್ವ ಸಂಧಿ.